ನೀನ್ ಹೀಗೆ ಅಂತ ಗೊತ್ತಿದ್ರು ನಿನ್ ಜೊತೆ ಬಂದೆ. ನೀನ್ ಹೇಗೆ ಏನು ಅಂತಾನೂ ಯೋಚನೆ ಮಾಡ್ಲಿಲ್ಲ. ನೀನ್ ನಂಬಿಸ್ದೆ, ನಾನ್ ನಂಬ್ದೆ. ಇಷ್ಟೊಂದ್ ನಂಬಿದ್ದಕ್ಕೆ ಒಳ್ಳೆ ಬಹುಮಾನನೇ ಕೊಟ್ಟೆ.
ಏಯ್ ಏ ಬೇಡ, ಏಯ್ ಪ್ಲೀಸ್ ಬಿಟ್ಟು ಹೋಗ್ಬೇಡ ಕಣ, ಪ್ಲೀಸ್ ಪ್ಲೀಸ್ ಕಣ, ನೀನಿಲ್ದೆ ನಾನು ಇರಕ್ಕಾಗಲ್ಲ, ಈ ಹೋಗ್ಬೇಡ ಪ್ಲೀಸ್
ನಾನ್ ನಿನ್ ಜೊತೆ ಇರಲ್ಲ, ನಾನ್ ನಿನ್ ಜೊತೆ ಇರಲ್ಲ.
ಪ್ಲೀಸ್ ನಿಂತ್ಕೋ ಪ್ಲೀಸ್, ನಿಂತ್ಕೋ, ಹೋಗ್ಬೇಡ, ಬಿಟ್ಟು ಹೋಗ್ಬೇಡ ಕಣೆ ಪ್ಲೀಸ್, ಹೋಗ್ಬೇಡ ಪ್ಲೀಸ್.
ಬಿಡು, ಬಿಡು ನನ್ನ.
ಏಯ್ ಅಲ್ಲ ಕಣೋ, ನಿನ್ಗೆ ಅಮಾಸೆನೂ ಒಂದೇ ಹುಣ್ಮೆನೂ ಒಂದೇ, ನಿನ್ಗೇನಾರ ಜವಾಬ್ದಾರಿ ಇದ್ದದ? ಆ ಮನೆ ಮಗ ಇಷ್ಟೊತ್ತಿಗೆದ್ರೆ ಹೆಂಗೆ? ಅಯ್ಯಯ್ಯಯ್ಯ, ಮನೆ ಉದ್ಧಾರ. ಏಯ್, ಇವನ್ ಯಜಮಾನ ಊರ್ ತುಂಬಾ ಇವನ್ ಬಗ್ಗೆ ಏನೇನೋ ಹೇಳ್ಕೊ ಓಡಾಡ್ತಾವನೆ.
ಅಯ್ಯ ಮಗ, ನೀನ್ ಹೋಗಿ ಸ್ನಾನ ಮಾಡೋಗು, ಅವ್ರದ್ದು ಇದ್ದಿದ್ದೆಯ.
ಏಯ್ ನೋಡ್ಲೆ ನೋಡ್ಲೆ, ಈ ಮನೇಲಿ ನಿನ್ ಗಂಡನ್ಗೆ ಮೂರ್ ಕಾಸಿನ ಬೆಲೆ ಇಲ್ಲ. ಅವನ್ಗೊಂದ್ ಮಾತ್ ಹೇಳಂಗಿಲ್ಲ, ಒಂದ್ ಮಾತ್ ಕೇಳಂಗಿಲ್ಲ.
ಹ್ಮ್
ಅಲ್ಲ ಅಲ್ಲೇ ಇಷ್ಟ್ ದಿವಸ ಅಂತ ದುಡ್ದು ದುಡ್ದು ಸಾಕಾಗದೆ ಇನ್ ಎಷ್ಟ್ ದಿವಸ ಅಂತ ದುಡಿ ಅಂದ್ಲೆ?
ಹ್ಮ್ ರೀ, ಏನು ನಿಮ್ದು ಬೆಳ ಬೆಳಗ್ಗೆನೆ ಕಿರಿಕೋ?
ಲೇ, ಇವ್ನೇರ ಬದಲು ಇನ್ನೊಂದ್ ಎಣ್ಣಾರ ಎತ್ಬಿಟ್ಟಿದ್ರೆ ಭಾರಿ ಚೆನ್ನಾಗಿತ್ತು ಕಣ್ಲೆ.
ಅವಾಗ ಹಂಗೆ, ಇವಾಗ ಹಿಂಗೆ. ಹೋಗ್ ಕೆಲ್ಸ ನೋಡೋಗ್ರಿ, ಹೋಗ್ರಿ.
ಹ್ಮ್,
ಅದೇನಾರಿ ಒಟ್ವಟ ಅಂತೀರಿ ಬೆಳ ಬೆಳಗ್ಗೆನೆ, ಹೋಗ್ರಿ. ಏ ಹೋಗ್ರಿ.
ನನ್ ಕಷ್ಟ ನಿನ್ಗೇನ್ ಗೊತ್ತು? ನೋಡ್ತೀನಿ ಕಲ, ನೋಡ್ತೀನಿ. ಇನ್ನು ಎಷ್ಟ್ ದಿವಸ ನಾನು ಹೊಟ್ಟೆ ಉರಿಸ್ತೀಯ ಅಂತ ನೋಡ್ತೀನಿ. ಲೇ, ಈ ಮನೆ ಹಾಳ್ ಮಾಡ್ತೀಯಾ ಇಲ್ಲ ಉದ್ಧಾರ ಮಾಡ್ತೀಯಾ ಅಂತ ನೋಡ್ತೀನಿ. ನಮ್ಮ ಹೊಟ್ಟೆಗೆ ಅನ್ನ ಹಾಕ್ತೀಯಾ ಇಲ್ಲ ನೀರ್ ಬಿಡ್ತೀಯಾ ಅಂತ ನೋಡ್ತಾನೆ ಇರ್ತೀನಿ ಕಣೋ, ನೋಡ್ತಾನೆ ಇರ್ತೀನಿ. ಆ
ಮಾಯಿ ತಗಪ್ಪ, ತಿನ್ನುವಾಗ್ಲೇ ಬರ್ಬೇಕು.
ಕೊಡೆ ಕೊಡು, ಚೆನ್ನಾಗಿ ತಿನ್ಲಿ ಕೊಡು, ಇನ್ನೊಂದಿಷ್ಟು ಹಾಕೊಡು, ಚೆನ್ನಾಗಿ ತಿಂತಾನೆ. ದನ ತಿಂದಂಗ್ ತಿಂತಾನೆ, ಗೂಳಿ ತಿರುಗಂಗ್ ತಿರುಗ್ತಾನೆ, ಮುಂದು ಬಾಕ್ಲಿಂದ ಹೋಯ್ತಾನೆ, ಹಿಂದು ಬಾಕ್ಲಿಂದ ಬರ್ತಾನೆ, ಅಷ್ಟೇ. ಕೊಡು ಕೊಡು.
ಅಯ್ಯ ಕರ್ಮ.
ಹೋದ್ರೋಯ್ತನ್ ಬಿಡ್ಲೆ.
ಹ್ಮ್ ಕೂಲಿನ ಎಷ್ಟು ನಿಯತ್ತಾಗಿ ಕೇಳ್ತೀಯೋ ಕೆಲ್ಸವನ್ನು ಅಷ್ಟೇ ನಿಯತ್ತಾಗಿ ಮಾಡ್ಬೇಕು.
ಸ್ವಲ್ಪ ಲೇಟಾಗಿ ಹೋಯ್ತಣ್ಣ.
ಏಯ್, ಅದನ್ ಕೇಳಿ ಕೇಳಿ ಸಾಕಾಗೋಗಿದೆ. ಟೈಮ್ಗೆ ನಾವು ಬೆಲೆ ಕೊಟ್ರೆ ನಮ್ಗೆ ಅದೇನೇನ್ ಬೇಕೋ ಎಲ್ಲ ಕೊಡುತ್ತೆ. ಈಗಿನ ಕಾಲದಲ್ಲಿ ಮೂರ್ ಕಾಸು ಸಂಪಾದನೆ ಮಾಡೋದು ಎಷ್ಟು ಕಷ್ಟ ಅಂತ ಗೊತ್ತಾ ನಿನ್ಗೆ? ನಿಮ್ಮ ಅಪ್ಪಂಗೆ ಹೇಳ್ತಾನೆ ಇರ್ತೀನಿ, ನಿನ್ನಂತ ಮೈಗಳನ್ನು ಹೇಗ್ ಸಹಿಸ್ಕೊಂಡಿರ್ತಾನೋ ಏನೋ.
ಸಾಕು ಸುಮ್ಮನೆ, ಎಷ್ಟು ಅಂತ ಮಾತಾಡ್ತೀರಾ ನೀವು? ಬೇಡ, ನಿಮ್ ಕೆಲ್ಸನೂ ಬೇಡ.
ಏಯ್ ನಿಂತ್ಕೊಳ್ಳು. ನೋಡ್ರಪ್ಪ ನೋಡ್ರಿ, ಈಗಿನ ಕಾಲದ ಹುಡುಗರ್ಗೆ ಏನು ಹೇಳಕ್ಕಾಗಲ್ಲ. ಮೂಗಿನ ಮೇಲೆ ಕೋಪ, ನಾಲ್ಗೆ ಮೇಲೆ ಮಾತು.
ಸ್ವಲ್ಪ ಲೇಟಾಗಿ ಬಂದಿದ್ದಕ್ಕೆ ಎಷ್ಟೆಲ್ಲ ಮಾತಾಡ್ತೀರಾ ನೀವು? ಎಂತೆಂತ ಕಳ್ಳರ್ನೋ ಕ್ರಿಮಿನಲ್ಗಳನ್ನೋ ತಡ್ಕೋತೀರಾ ನೀವು? ನನ್ ಸ್ವಲ್ಪ ಲೇಟಾಗಿ ಬಂದ್ರೆ ತಡ್ಕೊಳಕ್ಕಾಗಲ್ಲ ನಿಮ್ಗೆ. ದೇವ್ರು ನಿಮ್ಗೆ ಕೈ ಹಿಡ್ಕೊಂಡಿರ್ಬೋದು, ನನಗೆ ಮೂಗಿ ಹಿಡ್ಕೊಂಡಿರ್ಬೋದು. ಕಾಲ ಹೀಗೆ ಇರಲ್ಲ, ಬಂದೇ ಬರುತ್ತೆ. ಬರ್ತೀನಿ.
ಏ.
ಪಪ್ಪ ಬಾ, ಬೆಳ್ ಬೆಳಗ್ಗೆನೆ ನೀನು ಬಂದ್ಬಿಟ್ಟ, ಕೂತ್ಕೋ.
ನೀನೇನು ಕೆಲ್ಸತ್ತ ಇವತ್ತು ಕಿರಿಕ್ ಮಾಡ್ಕೊ ಬಂದ?
ಸ್ವಲ್ಪ ಲೇಟಾಗಿ ಹೋದೆ, ಓನರ್ ಏನೇನೋ ಮಾತಾಡ್ಬಿಟ್ಟ, ಫುಲ್ ರೈಸ್ ಆಗ್ಬಿಟ್ಟೆ.
ಅದೇ ಅದೇ, ಅವನೊಂದು ಹಾಡಿಡ್ತಾನೆ, ನೀನೊಂದು ಬಿಟ್ಟಿರ್ತೀಯ, ಕಿತ್ತಾಡ್ಕೊಂಡ್ ಬಂದಿದೀಯ.
ಕೂಲಿ ಮಾಡಿ ಮಾಡಿ ಸಾಕಾಗೋದೆ. ಆಡೋರ್ ಬಾಯಿಗೆ ಗುಡ್ಗೋರ್ ಕೈಗೆ ತಗ್ಲಾಕೋಬಾರ್ದಂತ ಸುಮ್ಮನೆ ಇದ್ದೀನಿ. ಎಲ್ರ ಮಾತು ಕೇಳಿ ಕೇಳಿ ನನ್ನ ತಲೆ ಭಯಂಕರ ಡ್ಯಾಮೇಜ್ ಆಗಿದೆ. ಮನ್ಸಿಗೆ ನೆಮ್ಮದಿ ಇಲ್ಲ, ಕಣ್ಣಿಗೆ ನಿದ್ದೆ ಇಲ್ಲ. ತೂ
ನಿನ್ ಪ್ರಾಬ್ಲಮ್ಮು ತುಂಬಾ ಸಣ್ಣದು, ಆದ್ರೂ ಅದನ್ನೇ ತುಂಬಾ ಸೀರಿಯಸ್ ಆಗಿ ತಕತಾ ಇದೀಯ.
ನೋಡು, ಸಣ್ಣದೇ ದೊಡ್ಡದಾಗೋದು, ಅದೇ ಸೀರಿಯಸ್ ಆಗೋದು.
ಟೈಮ್ಗೆ ಸ್ವಲ್ಪ ಟೈಮ್ ಕೊಡು, ಎಲ್ಲ ಸರಿ ಹೋಯ್ತದೆ.
ದಿನಗಳು ವರ್ಷಗಳೇ ಆಗೋದು. ಆರಕ್ಕೆ ಇರ್ಲಿಲ್ಲ, ಮೂರು ಕೇಳಿರ್ಲಿಲ್ಲ.
ಹ್ಮ್
ನಮ್ ಕಷ್ಟಗಳನ್ನೇ ಕೇಳೋರು ಯಾರಿಲ್ಲ. ಅವ್ರ ಕಷ್ಟಗಳನ್ನ ಕಿವಿ ತೂತಾಗ ಅವ್ರು ಕೇಳಬೇಕು. ಎಲ್ಲರೂ ಸ್ವಾರ್ಥಿಗಳ ಕೂತಿದ್ದಾರೆ. ದುಡ್ಡಿಗೆ ಒಳ್ಳೆತನ ಬೇಕಿಲ್ಲ, ಒಳ್ಳೆತನಕ್ಕೆ ದುಡ್ಡು ಬರಲ್ಲ. ಮನುಷ್ಯ ಆಸೆ ಇಟ್ಕೋಬಾರ್ದು, ಆಸೆ ಇಟ್ಕೊಂಡು ಮನುಷ್ಯನೇ ಆಗಿರ್ಬಾರ್ದು.
ಹ್ಮ್ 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 ಹ್ಮ್
ಹ್ಮ್
ನೋಡ್ ಮಗ, ಕಷ್ಟಗಳಿಲ್ದಿರೋ ಮನುಷ್ಯನೇ ಇಲ್ಲ, ಅವಮಾನ ಅನುಭವಿಸ್ದಿರೋ ಮನ್ಸೇ ಇಲ್ಲ. ಸ್ವಲ್ಪ ಸಮಾಧಾನ ಮಾಡ್ಕೋ. ನಡಿ, ನಿಂದ್ಯಾಕೋ ಜಾಸ್ತಿ ಆಯ್ತು, ಹೋಗುವ. ನಡಿ ನಡಿ, ಅದ್ ನಡಿ.
ಹೊರಟೋಗ್ತೀನಿ, ಎಲ್ಲಾದ್ರೂ ದೂರ ಹೊರಟೋಗ್ತೀನಿ, ಬೆಂಗಳೂರಿಗೆ ಹೋಗ್ತೀನಿ. ಅವಾಗ ನಾನೇನು ಅಂತ ಅರ್ಥ ಆಗುತ್ತೆ.
ಮಗ, ನಾನು ನಿನ್ ಜೊತೆ ಬಂದ್ಬಿಡ್ತೇನೆ.
ಹೋಗೇ ಹೋಗ್ತೀನಿ.
ಮುಚ್ಕೊಂಡಿರಲೇ, ಎಣ್ಣೆ ಇಡಲಿ ಏನೇನೋ ಮಾತಾಡ್ಬೇಡ. ಹ್ಮ್.
ಯೋಚನೆ ಗೀಚನೆ ಏನು ಮಾಡಂಗಿಲ್ಲ, ಹೋಯ್ತಾ ಇರದೆ, ನಾಳೆ ಊರ್ ಬಿಡ್ತಾ ಇರದೆ.
ಗುರು ಗುರು ಪ್ಲೀಸ್, ನಾನು ಬರ್ತೀನಿ ಗುರು, ನಾನು ಬರ್ತೀನಿ.
ಆಯ್ತು ಆಯ್ತು, ಬಟ್ಟೆ ಗಿಟ್ಟೆ ತಗೊಂಡು ಅಲ್ಲಿ ಕಟ್ಟದೆ ಬಂದ್ಬಿಡು.
ಹ್ಮ್ ನಡಿ ಗುರು.
ಬೆಳಿಗ್ಗೆ ಇಬ್ರು ಹೋಗೋಣ.
ನೋಡ್ರಿ, ನಿಮ್ಮ ನಾನು ತುಂಬಾ ಇಷ್ಟ ಪಡ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ನೀವಿಲ್ದೆ ನನ್ಗೆ ಬದುಕಕ್ಕೆ ಆಗಲ್ಲ ಅನ್ಸ್ಬಿಟ್ಟಿದೆ.
ಓ ಹೌದಾ? ಹಾಗಿದ್ರೆ ಹೋಗ್ ಸಾಯಿ.